ಎಂತ ಕರೆ ನೋಡಿ, ಗಂಡ ಮನ್ಯಾಗ ಬ್ಯಾಸರಾಗಿ ಒಂದ್ ನಾಲ್ಕು ದಿನ ತಾರ್ ಮನಿ ಬಂದ್ರ ರಂಡ್ಯಾರ ಒಬ್ರ ನಿಂದ್ರಲಿಲ್ಲ ನೋಡ್, ಓಡ್ ಹೋದ್ರ ತಾರ್ ಮನಿಗಿ. ಅಲ್ಲ ಬಂದ ನಮ್ ಸಣ್ಣ ತೇಕಿಸಿಂದ ಒಂದ್ ನಾಲ್ಕು ದಿನ ಇದ್ದು, ಈಗ ಯಾಕವ ಬ್ಯಾಸರಾಗಿ ಬಂದಿ ನೀನು, ನಾವು ಒಂದ್ ನಾಲ್ಕು ದಿನ ಹೋಗಿ ಬರ್ತೇವ ಅಂದಿಲ್ಲ ನೋಡ. ಗ್ಯಾಸ ಪಾಸ ಎಷ್ಟ್ ಹೊಲಸ್ ಇಟ್ಟಾವ, ಏನ್ ಸುದ್ದಿ? ಆ ಹಸತ್ನ ಒಂದ್ ದಗದ ಗೊತ್ತೈತಿ, ಇವ್ರು ಮಾಡುದು ಒಂದ್ ಇಟ್ಟವ ನೋಡ. ಮನಿ ಹೆಂಗ್ ಇಟ್ಟಾವ, ಏನ್ ಚಂದಿಲ್ಲ ಮನಿ ನೋಡ್ ಕೇಸಿಂದ ನಿನ್ ನನ್ ಹಸನ್ ಮಾಡ್ಸ ಬಾ ಇವ್ರತ್ತೆ. ಇಬ್ರು ಓಡ್ ಹೋಗ್ಯಾರ ನೋಡ್, ಒಬ್ಬಾಕೆಲ್ಲ ಇಬ್ರು. ನಾನು ಗಂಡ ಮನ್ಯಾಗ ಬ್ಯಾಸರಾಗಿ ಬಂದಿನಿ, ಒಂದ್ ನಾಲ್ಕು ದಿನ ಮಾಡ್ಸಾರತ್ತೆ ನಾ ಬಂದಿನಿ. ತಾವು ನನ್ಕಿಂತ ಮೊದಲು ಓಡ್ ಹೋದ್ರ ಎಲ್ಲಿ ಹೋದ್ರ ನಮ್ಮ ಬಾಳೆಹಣ್ಣ ಇಂತಾವ್ ಐತಿ, ಇಂಥ ಮನಿ ಕೊಟ್ಟಾರ. ಗಂಡ ಮನ್ಯಾನು ಅದೇ, ತಾವ್ ಮನಿನೂ ಅದೇ. ಅಲ್ಲಿ ಒಂದ್ ನಾಲ್ಕು ದಿನ ಬ್ಯಾಸರ ಆಗೈತೆ ಅಂತ ಇಲ್ಲೇ ಬಂದು ಹೇಳಿ ತನೋ ಅನ್ನೋ ತನೋ ತಗೊಂಡ್ ಹೋಗ್ಬೇಕಂತ ಅಂದ್ರ ಅವ್ರ ನಮ್ಕಿಂತ ಮೊದಲು ನಾ ಓಡ್ ಬರ್ತೀನಿ ಅನ್ನೋ ಸುದ್ದಿ ಕೇಳ್ತಾನೆ ಯಾರಿಗತ್ತಾರ. ನಮ್ಕಿಂತ ಮೊದಲು ಓಡ್ ಹೋಗ್ಯಾರ ನೋಡಿ ಎಲ್ಲಾ ಅಲ್ಲಿ ಅಲೆ ಅಲ್ಲಿ ಅಲೆ ಇಟ್ಟು ಕೇಸಿನ್. ಈ ಚಂಜಿ ಮುಂದ್ ಹೋದ್ರ ಇನ್ ಗಾಡಿ ಸಿಗಾಕಿಲ್ಲ ಇವ್ರಿಗೆ. ಹೇಳಾರಿಲ್ಲ ಕೇಳಾರಿಲ್ಲ ಅಣ್ಣ, ತಮ್ಮ ಕಾರ ತಮ್ಮ ಇದು. ಅಲ್ಲಿ ನಾನು ಗಂಡ ನಮ್ಮ ಗಂಡ ಮನೆ ಹಂಗ ಆಗಿತ್ತಂದ್ರ ಇವ್ರು ಒಂದ್ ತಾಸ್ ನಿಂದಿರ್ತಿದ್ದಿಲ್ಲ. ಅಂತ ಮನಿ ನಮ್ ಹಂಪ್ ಹರ್ದಾವ, ಹಂಪ್ ಹರ್ ಕೇಸಿಂದ ಇಲ್ಲಿ ತಾವು ಚಂದಾಗ ಅದಾವ. ಬಂದ ನಮ್ ಸಣ್ಣ ನಾಲ್ಕು ದಿನ ಇರ್ಬೇಕಲ್ಲ ಆಕಿನ್ ಜೋಡಿ ಅನ್ನೋದಿಲ್ ನೋಡು. ಮಕ್ಕಳನ್ನ ಮಗನ ಕೂಡೆ ಕಟ್ಕೊಂಡ್ ಓಡ್ ಹೋಗ್ಯಾರ. ಹುಡುಗರ ಅದ ನಾ ಬಂದೀನಿ ತಿನ್ನಾಕ ಅದನ್ನ ಇದನ್ನ ತಗೊಂಡ್ ಕಿಸಿನ್ ಬಾರವ್ವ.
ಯವ್ವ, ಏನ್ ಅಯ್ಯವ್ವ ಕಂಟಿ ಏನಿದು ಮುಳ್ಳ ಮನಿ ಮುಂದ?
ಏನ್ ಮಾಡೋದ್ ನೋಡಗ, ನಾನು ಅಲ್ಲಿ ಬ್ಯಾಸರ ಆಗೈತೆ ಅಂತ ಹೇಳಿ ಒಟ್ಟ ಬಂದೇ ಇಲ್ಲಿ ಕಾಡಿ.
ಹ್ಮ್
ಬ್ಯಾಸರ ಆಗೈತೆ ಅಂತ ಹೇಳಿ ಒಂದ್ ನಾಲ್ಕು ದಿನ ಇದ್ದು ಹೋಗ್ಬೇಕಂತ ಬಂದಿನಿ.
ಹ್ಮ್
ನಾ ಬರೋದ್ ಗೊತ್ತೈತಿ ಏನ್ ಮಾಡೈತೆ, ನಾ ಈ ಕಡೆ ಬಂದು ಕಾಲ್ ಹಾಕಿನಿ, ಈ ಕಡೆ ಊರಿಗೆ ಹೋಗ್ಬಿಟ್ಟಾರ ಇಬ್ರು, ಮುನೇಶನ್ ಹೆಂಡತಿ ಶರಣಪ್ಪನ ಹೆಂಡತಿ.
ಯಾರು? ಹ್ಮ್ ನೀ ಇದನ್ನ ಮಾಡ್ದನ ಬಂದಿಲ್ಲಿ.
ಹಾ ಈಗ ಬಂದಿನಿ, ಒಟ್ಟು ಮನಿ ಒಳಗಿನ ಹಸನ್ ಮಾಡಿನಿ. ಈಗ ಒಂದ್ ಪುಟ್ ಬಾಂಡೆ ಇಟ್ಟಿನಿ, ಇದು ಒಟ್ಟು ಅಂಗಳ ಕಸ ನೋಡು. ಈಗ ಈ ಗಿಡ ಪಡ ಒಂದ್ ಸ್ವಲ್ಪ ಚಂದ ಇಡ್ಬೇಕಿಲ್ ಮನಿ ಮುಂದೆ.
ನೋಡಲ್ಲ, ತವ್ರ ಮನಿಗ್ ಬಂದ್ ಒಂದ್ ನಾಲ್ಕ್ ದಿನ ಆಸರಿಗೆ ಬೆಸ್ಟ್ ನೀನ್
ಹಾ ಅಲ್ಲಿ ನಮ್ಮ ಗಂಡ ಮನ್ಯಾಗೂ ಇದೇ ಹಣೆಬಾರ ಐತಿ, ಇಲ್ಲಿನೂ ಇದೇ ಹಣೆಬಾರ ನೋಡಿ ಸದ್ ನಮ್ಮದು.
ಅದ ಸುಮ್ಮ ಅಲ್ಲೇ ಸುಖ ಇದೇ ಬಂದ್ ಮಾಡ್ದಿ ಆತರ.
ಅಲ್ಲ ತಣ್ಣಗ ಎಲ್ಲಿ ಒಂದ್ ದಳಕ್ ಹೋಗುದಿಲ್ಲ, ಒಂದ್ ಬಗ್ಸಿಗ್ ಹೋಗುದಿಲ್ಲ.
ಹ್ಮ್
ಈಗ ನಮ್ ಸಣ್ಣ ಬಂದ ನಾಲ್ಕು ದಿನ ಆಕಿ ಹೋಗಿಂದ ಮತ್ ಹೋಗ್ತೇವ ಅಂತ ಹೇಳಿ ಒಂದ್ ಹೋಗ್ಬೇಕಿಲ್ಲ.
ನೋಡಲ್ಲ.
ನೋಡ್ ಹಂಗ ಹಂಗ ಅನ್ನಂಗ ಐತೆ ನೋಡ್, ಸ್ವಲ್ಪ ಹಂಗ ನೋಡ್ ಕಸ.
ಹಾ ಬೇಷದಾರವ.
ಇಲ್ಲ ಒಂದಿಟ್ ಬಗ್ಲಾಗ ಇರ್ತೇವೆ, ಹೇಳಕ್ ಬರ್ದಿಲ್ಲನ?
ಇವ ನಮ್ಮ ಮಾತೆ ಯಾಕ್ ಕೇಳ್ತಾರ ಇವ ಅವ್ರು? ನಮ್ ಜೋಡಿ ಮಾತಾಡಲ್ಲ ಅವ್ರು.
ಮಾತಾಡಂಗನ ನೋಡಲ್ಲಿ.
ಇಲ್ಲ, ಮಾತಾಡ್ದಲ್ಲ. ಹ್ಮ್ ಸುಮ್ ಚಲೋ ಚಲೋ ಹೇಳಿದ್ರೆ ಹೆಂಗ್ ಮಾತಾಡ್ತಾರ?
ಹಾ ಈ ಚಲೋ ಹೇಳ್ದಾರ ಕಾಲ ಒಂದಿಲ್ಲಲ್ಲ, ಸುಳ್ಳೊಂದ್ ಗೊಳ್ಳೊಂದ್ ಹೇಳ್ಕೇಸಿಂದ ಇದು ಮಾಡ್ತಾರ ಅಂತ ಕಾಲನ ಈಗ.
ಇಲ್ಲ. ಹ್ಮ್
ಈಗ ನೋಡಿದ್ರ ಮನಿ ಮುಂದ್ ಕಸ ನೋಡ್, ಒಂದ್ ಒಂದ್ ಪುಟ್ಟ ಐತಿ, ಹುಡುಗನ್ ಮ್ಯಾಗ ಹೊರಸ್ ಕಳ್ಸಿನಿ.
ಅಲ್ಲಿ ನೋಡ, ಅಲ್ಲಿ ಸಾಮಾನ ಪಾಮಾನ ಹಂಗ ಬಡ್ದ ನೆಲದ ಮ್ಯಾಗ.
ಹಾ ಎಲ್ಲಾ ಹಿಂಗ ಹೋಗಿ ಹೋಗ್ಯಾರ ನೋಡ್ ಅಂಗಳ ತುಂಬ.
ಅಯ್ಯವ್ವ, ಬಲೇ ಗಂಟು ಬಿದ್ದು ನೋಡಿ ಅವ್ರು.
ಒಂದ್ ಪುಟ್ ಬಾಂಡೆ ಒಟ್ಟು ಒಳಗಿನ ಒಟ್ಟು ಒಳಗ್ ಹಸನ್ ಮಾಡಿ ರೋದಕ ಒಳಗಿನ ತಂದ್ಗ ಒಂದ್ ಪುಟ್ ಬಾಂಡೆ ಇಟ್ಟಿ ನೋಡಿ.
ಹ್ಮ್
ನಾ ಒಂದ್ ಪುಟ್ ಬಾಂಡೆ ತಿಕ್ಕೋಬೇಕು, ಇನ್ನ ಒಗ್ಯಾನ ಅದಾವ, ಒಗ್ಯಾನ ಹಂಗ ಇಟ್ಟು ಹೋಗ್ಯಾರ.
ಹ್ಮ್
ಇವ್ರಿಗೆ ಗೊತ್ತಾಗೋದ್ರ ಹಂಡರ್ ಎಲ್ಲಿ ಹೋಗ್ಯಾರ, ಕಳ್ಸಾಕ್ ಹೋದಾರ, ಇನ್ನ ಬಂದಿಲ್ಲ ನೋಡು.
ಮತ್ ಇವ್ರೆಂತ ಶಾಣ್ಯಾರು, ನಮ್ಮ ಅಕ್ಕ ಬಂದ್ ನಾಲ್ಕು ದಿನ ಇರ್ರಿ ಚಂದ ನೋಡ್ಕೋರಿ ಅಂತ ಹೇಳಕ್ ಬರುದಿಲ್ಲ.
ಹಾ ಹಾ, ಆಕಿನ್ ಜೋಡಿ ಇರ್ರಿ ಒಂದ್ ನಾಲ್ಕು ದಿನ, ಮತ್ ಹೋಗಾಕತ್ರ ಆಕಿ ಹೋಗಿಂದ ಅಂತ ಹೇಳ್ಬೇಕಿಲ್ಲ.
ಹ್ಮ್.
ಇಲ್ಲ ಮನಿ ಸನ್ಯಾಕ ಇಲ್ಲ ನೋಡಿ ಇನ್ಕ ಒಬ್ರು.
ಗಂಡದೇವ್ರ ಅವ್ರ ಮಾತ್ ಕೇಳ್ತಾರನ ಅವ್ರು ಪಿಸಂಗನ ಕಳಿಸ್
ಹಾ, ಯಾರು ಹೇಳಾರಿಲ್ಲ ಕೇಳಾರಿಲ್ಲ, ಅವ್ರ ಕೈಯ ಬಾಯಿ.
ಇಲ್ಲ. ಹ್ಮ್, ಆಯ್ತ ಸಣ ಹೋತಿ ನಾನು. ನಾ ಹೋಗ್ಯಾಣ ಅದ ನನ್ನ ಮುಸ್ರಿ ಕಸ ಪಸ ಐತ್, ನಾ ಮತ್ ಬೈತಾಳ ಪಗಾರಕ್ ಬಂದಿದ್ದೆ ಇಲ್ಲಿ.
ಹೌದಾ? ಪಗಾಕ್ ಹೋಗಿದ್ದೆ? ಹ್ಮ್ ಹ್ಮ್ ಹಾ, ಆಗ ಇದು ಒಟ್ಟು ಮಾಡಿನವ, ಅದಕ್ಕೆ ಗೊಳೆ ಮಾಡಿ ಅವ್ನ ಮ್ಯಾಗ ಹೊರಸ್ ಕಳ್ಸಿ ಹುಡುಗನ್ ಮ್ಯಾಗ.
ಹ್ಮ್, ಮತ್ ಮಾಡ್ ಹೊತ್ತ ಮುಡ್ಗಾಕ್ ಒಂದ್ ದಗದ ನೋಡಿ. ಹ್ಮ್ ಹ್ಮ್, ಅದ ಇನ್ನೇನ್ ಬೇಕಾದಂಗ್ ಮಾಡ್ತಾರ ಮತ್ತೇನ್ ಹೋತ್ನ.
ಈಗ ಅಷ್ಟ್ ಬಾಂಡೆ ಹತ್ತಿಕೋತೀನಿ, ಮತ್ತೇನ್ ಮಾಡ್ಲಿ? ಹ್ಮ್, ಇನ್ನ ಅಲ್ಲೇ ಮಾಡ್ಕೊಂತೀನಿ ಸುಖ ನಮಗ. ಇಲ್ಲಿ ಬಂದ್ರ ಇದು ಇದು ಇಲ್ಲ.
ಹ್ಮ್, ಮತ್ ಸುಖ ಇಲ್ಲಿ ಇಲ್ಲಿ ಬಂದ್ ನಾಲ್ಕು ದಿನ ಹಸರ್ಕಿ ಬಸ್ರಿ ತಕೊಂಡ್ ಮತ್ ಇದನ್ನ ಹಚ್ಚಿರ ಏನ್ ಮಾಡ್ಬೇಕು?
ಹಾ, ಮತ್ತೇನ್ ಮಾಡುದು ಬಂದೇವತ್ತ.
ಆಯ್ತಾ.
ಹಾ ಹಾ ಹೋಗ್.
ಯಾಕೆ ಸಾವ್ಕಾರ್ತಿ ಬಾಡೆ ತಕ್ಕೊಂಡ್ ಕೂತಿಯಲ್ವ?
ಮತ್ ಏನ್ ಮಾಡ್ಲಿಯಪ್ಪ, ನಾ ಬರೋದ್ ಗೊತ್ತಾಗಿತ್ತನ ಹೆಂಡರ್ ನೂರ ಕಳ್ಸಿ ಮತ್ತ ಒಟ್ಟು ಮನಿ ತುಂಬಾ ಇಟ್ಟು ಹೋಗ್ಯಾರ, ಮಾಡ್ಬೇಕಲ್ಲ ಇಲ್ಲಿ.
ಹ್ಮ್. ಏ, ಮತ್ತ ಅವ್ರು ಹೋಗಿದ್ದೆ ಅಲ್ಲ ತವ್ರ ಮನಿಗೆ.
ಆಗ ಹೋಗಿದ್ದೆ ಇಲ್ಲ, ನಾ ಬಂದಾಗ ಹೋಗ್ಬೇಕನ್ನೋದಿತ್ತನ.
ಇಲ್ಲಿ ಬಿಡ, ಅದೆಲ್ಲ ಇನ್ನೊಂದ್ ನಾಲ್ಕು ದಿನ ಇದ್ರ ಬರ್ತದ ಬಿಡ. ಅವ್ರು ಇನ್ನೊಂದ್ ನಾಲ್ಕು ದಿನ ಹೋದ್ರ ನಡೀತಿತ್ತು ನಿನಗೂ ಹಂಗ ಮತ್ತೆ.
ಅಲ್ಲ, ಒಂದ್ ದಗದಕ್ ಹೋಗೋಣ, ಒಂದ್ ಬಗ್ಸಿಗ್ ಹೋಗೋಣ, ಮನ್ಯಾಗ ಇರ್ತಾರ. ಅಕ್ಕ ಬರ್ತಾಳ, ಒಂದ್ ನಾಲ್ಕು ದಿನ ಇದ್ದು ಹೋಗಾಕತ್ತಾರ ಅಂತ ಹೇಳಿ ಹೇಳಕ್ ಬರುದಿಲ್ಲ ನಿಮಗ?
ಇಲ್ಲ, ಅವ್ರು ಅದ್ರಾಗ ಹಾಕತ್ ಬರ್ತಾರೆ. ಈಗ ಹೆಂಗು ನೀ ಬಂದಿ, ಅದಕ್ಕೊಂದ್ ನಾಲ್ಕು ದಿನ ಮಾಡಿ ಹಾಕ್ತಾರ ಇವ್ರಿಗೆ. ಮತ್ತ ಮನ್ಯಾಗ ಅಡ್ಗೆ ಮಾಡೋರು ಯಾರು ಅಂತ ಹೇಳಿ.
ಯಾಕ ನಾ ಬಂದಿನ ಒಂದ್ ನಾಲ್ಕು ದಿನ ಇದ್ದು ನಾ ಹೋಗಿ ಬರ್ತೀನಿ ಸಣ್ಣ, ಇನ್ನೊಂದ್ ನಾಲ್ಕು ದಿನ ಇರೋ ಅಂದಿದ್ದವ ನಾ ಇರ್ತಿದ್ನಲ್ಲ ಇಲ್ಲೇ.
ಹ್ಮ್, ನಡೀತೈತ. ಮತ್ತ ಅವನು ಮುಂಜಾನೆ ತಗೊಂಡ್ ದಗದಕ್ ಹೋಗಿ ಬಿಡ್ತಾಳ.
ಹ್ಮ್,
ಹಿಂಗಾಗಿ ಅದ್ರ ಸಂಬಂಧ ಈಗ ಸಣ್ಣ ಬಂದಾಳ, ಒಂದ್ ನಾಲ್ಕು ದಿನ ರೆಸ್ಟ್ ತಕೊಂಡ್ ಬರ್ಬೇಕಂತ ಹೇಳಿ ನಾನ್ ಅಡಿಗೆ ಒಂದ್ ಮನ್ಯಾಗ ಮಾಡಕ್ ಬರಂಗಿಲ್ಲ.
ನಮ್ಗತೇನ್ ಹೊಲಕ್ ಹೋಗಾರ, ಬಗ್ಸಿಗ್ ಹೋಗಾರ, ನಮ್ಮನ್ ಅಂತ ಮನಿ ಕೊಟ್ಟ ಕೇಸಿಂದ ನಿಂತಾರ ಹೆಂಡ ಮನ್ಯಾಗ ಇಡ್ಸೇವ ಇಲ್ಲಿ ಅಂತ ಬ್ಯಾಸರ ಐತಿ ಅಂತ ಹೇಳ್ತೇವೆ.
ಏನ್ ಮಾಡುದು?
ನಾವ್ ಹೆಂಗ್ ಮಾಡ್ಬೇಕ್ ನೋಡ್ ಹೇಳು.
ತುಂಬಿತಾರ ಬಂದ್ ಮೇಲೆ ಇದನ್ನು.
ಹಾ, ಬಂದ್ ಮಾಡತ್ತಾರ ನನ್.
ಹೋಲ್ ಬಿಡ, ಮತ್ತೆ ನಡೀದೆ ಏನೋ. ಮತ್ತೆ ಈಗ ನೀನು ಅಲ್ಲಿ ಈಗ ನೀನು ಅಲ್ಲಿ ಆಸಕ್ತಿ ಆಸಕ್ತಿ ತವ್ರ ಮನೆಗೆ ಬಂದಿದಿ.
ಹ್ಮ್,
ಹೋಲ್ ಬಿಡವ, ಏನ್ ಮಾಡ್ರಿ ಊಟಕ್ಕ?
ಏನ್ ಮಾಡ್ಲಿ ನಾ ಊಟಕ್ಕ? ಏನ್ ಮಾಡ್ಲಿ, ಬಂದ್ ಇದೇ ದಗದನ ಮಾಡಾಕತ್ನಿ.
ಹ್ಮ್. ಅದ್ರಾಗ ಎಲ್ಲಿದ ಅಲ್ಲಿ ಅಲ್ಲಿ ಯಾರಿಗೆ ಹೋಗಿ ಬಿಟ್ಟಾರ ಇವು ಹಸ ನೋಡ್ದಾಗ ಗೊತ್ತಿಲ್ಲ ನಮ್ಮ ಹೆಂಡತಿರಿಗೂನು.
ಹಾ, ಅದೇ ಅಲ್ಲೇ ಇಟ್ಟ.
ಯಾಕಯ್ಯವ ನೀ ಬಾಂಡೆ ನೀ ಬರೋ ಪುರ್ಸತ್ತಿಲ್ಲ, ಬಾಂಡೆನ ತಗೊಂಡ್ ಕೂತಿಯಲ್ಲ, ಎಲ್ಲಿ ಹೋಗ್ಯಾರ ಅವ್ರು?
ಹೌದು ಅಂದ್ಲಲ್ಲ.
ಬಾ ಯವ್ವ, ಎಲ್ಲಿ ಹೋಗಿದ್ದೆ?
ಈ ಕೆಲ್ಸಕ್ ಹೋಗಿದ್ನ್ಯೋ, ಮತ್ ಹೋಗಬೇಕಲ್ ದುಡಿಯಾಕ. ನನ್ನ ಹಾಟ್ಯಾಗಳು ದನ ಆಗ್ಯಾರ ದುಡಿಯಾಕ ಹೋದ್ರು, ಮತ್ ನಾನು ದುಡಿಬೇಕಲ್ಲ.
ಮತ್ತೆ ಇನ್ ದಗದಕ್ ಹೋಗಿ ಬಂದ್ ಯಾವಾಗ ಮಾಡ್ತಿದ್ದೇವ ನಾ ಬರ್ಲಿಕ್ಕಂದ್ರ?
ಮತ್ ಅವ್ರ ಎಲ್ಲಿ ಹೋಗ್ಯಾರ?
ಇಬ್ರು ಊರ್ ಹೋಗ್ಯಾರತ್ತಲ್ಲ.
ಅಯ್ಯ ಪಡ್ಸನ್ ಠಂಕೂರ ಊರ್ಗ್ ಹೋಗ್ಯಾರ.
ಹಾ,
ಮತ್ತ ಅದೇ ಅಕ್ಕ ಮನಿಗ್ ಬಂದ್ಲು, ಅಕ್ಕ ಮನಿಗ್ ಬಂದಾಗ ಅದಕ್ಕೊಂದ್ ನಾಲ್ಕು ದಿವಸ ಹೋಗಿ ಬರ್ತೇವೆ ತವ್ರ ಮನಿಗ್ರಿ.
ಅಲ್ಲ
ಮತ್ತೆ ಅಕ್ಕ ಇರ್ತಾಳ ಮನ್ಯಾಗ ಮಾಡಿ ಹಾಕ್ತಾಳ ನಿಮ್ಗತ್ತೆ ಒಂದ್ ಹೋದ್ರ ಅವ್ರು.
ಅಯ್ಯ ನನ್ನ ಹಾಟ್ಯಾಗ ಹೋಳ್ಯಾಗ ಬ್ಯಾಸತ್ ಬ್ಯಾಸತ್ತು ಊರ್ ಕೂಲಿ ಮಾಡಿ ತವ್ರ ಮನಿಗ್ ಬದರ್ತದ ಬ್ಯಾಸತ್ತು.
ಒಂದ ಹನ್ನೆರಡಕ್ಕ ಬಂದಿನಿ, ಕೈಯಂದಾಗ ತಪ್ಪಿಲ್ಲ, ಮನಿ ಏನಂಗ ಇಟ್ಟಿದ್ದಿಲ್ಲ. ಆಗ ಹಂಗ ಕಸ ಹುಡುಗಿ ಹೊಟ್ಟೆ ದಬ್ಬಿ ನೋಡು ನೋಡ್ ಹೋಗಲ್ಲ ಒಂದ್ ಸ್ವಲ್ಪ. ಆಗ ಒಂದ್ ಪುಟ್ ಬಾಂಡೆ ಇಟ್ಟಾರ, ಇನ್ನ ಆದ್ರ ಆಗೋಲ್ಲ, ಒಂದ್ ತಾಸ ಆಯ್ತು ಕೂತು.
ನೀವೆಂತ ನನ್ನ ಹಾಟ್ಯಾಗಳು, ನಿಮ್ಮ ಚೀಲೆ ನನ್ನ ಹಾಟ್ಯಾಗಳು.
ಆಗ ಕಳ್ಸಕ್ ಹೋದಾರ, ಈಗ ಬಂದಾರ, ಇನ್ನ ಒಬ್ಬ ಬಂದಿಲ್ಲ.
ಮತ್ತ ಗಂಡ್ರು ಕೂಡ ಚೈನಿ ಹೊಡೆದ್ ಬಿಟ್ಟು ಬಂದಾರ. ಮತ್ತ ಅವ್ರಿಗೇನು ಕೂಳುನು ಮಾಡ್ಬೇಡ, ಏನು ಮಾಡ್ಬೇಡ, ಒಯ್ಯ ಅಲ್ಲೇ ಬಾಂಡೆ ಬರ್ತಾರ.
ಹಾ, ಈಗ ನೋಡ, ಹೆಂಡರ್ ಕಳಿಸಿ ಬಂದಾಗ ಊಟಕ್ಕೆ ಏನ್ ಮಾಡಿ ಇವತ್ ಬಂದಾರ ನೋಡು. ಏನ್ ಮಾಡ್ಕೊಡ್ಬೇಕು?
ಹೆಂಡ್ರ ಏನು ಮಾಡಿಟ್ಟಿಲ್ಲನ?
ಏನಿಲ್ಲ ಮನ್ಯಾಗ, ಹುಡುಗರು ಬಂದ್ ಹುಡುಗರು ಉಂಡಿಲ್ಲ ಅಂದ್ರೆ ಏನೂ ಇಲ್ಲ.
ಅಲ್ಲಿ ಮಕ್ಕಳನ್ ಬಿಟ್ಟು ಎಲ್ಲಾರನ್ ಬಿಟ್ಟು ಹೋಗ್ಯಾರ.
ಹಾ ಹ್ಮ್ ಹ್ಮ್
ಯವ್ವ, ಬಿಡು ಬಿಡು, ನಾ ತಿಕ್ತೀನಿ, ತಿಕ್ಕಿ ಚಾ ಮಾಡ್ಕೊಡ್ತೀನಿ, ಕುಡಿಯಾಕತ್ತಿ ನಡಿ.
ಹಾಗೆ ಹೋದ ಆಡ ಒಟ್ಟು ಮಾಡೇ ಬಿಡ್ತೀನಿ ನೋಡಿ ಈಗ ದಗದ.
ಅಯ್ಯ ಮಾಡ್ತೀನಿ ನಡಿಯವ, ಅಲ್ಲಿನ ದುಡಿದ ಇಲ್ಲಿನ ರಗಡಾಗ್ಯದ ರಗಡಾಗಿರ್ತದ ಬೋರ್ಕ ಅವ್ರು ಹೆಂಡ್ರ ಕಳಿಸಿ ಗಪ್ನ ಕುಂದಿರ್ತಾರ. ಏನ್ ಮಾಡಿ ಏನ್ ಮಾಡಿ ಊಟ ಅಂತ ಹೇಳಿ
ಸಂಜೆ ಸಂಜೆ ದಗದ ಮಾಡಿ ಹಾಕಾರ, ಏನೇನ್ ಬೇಕತ್ ನೋಡ್, ನಾ ಒಟ್ಟು ದಗದ ಮಾಡೀನಿ.
ಏನಾರ ಮಾಡಿ ಹಾಕ್ತೀನಿ ನಡಿ.
ಅಲ್ಲೇವ ನೀನು ಹೆಂಗದಿ ನೋಡು. ಆ ನಿನ್ನ ಮಗಳ ಎಷ್ಟ್ ಚಂದ ಹೇಳ್ತೀವಿ ನಡಿಯ ಮೇಲೆ ಕುಂದ್ರ ಅಂತೀವಿ. ನಮ್ಮ ಹೆಂಡ್ರಿಗೆ ಒಂದ್ ದಿನಾರ ಅಂತಿದ್ದೇನೆ ನೀ? ಆ
ಯಪ್ಪ ಚಂಚನ ಮೂರ್ ನೂರ್ ರೂಪಾಯಿ ಚಂಚನ ಬಗ್ಗಿ ಉಳ್ಳಿಗಡ್ಡಿ ಹಚ್ಚಿ ಬಂದು ಆಗ ಕುದಿಸ್ ಕುದಿಸ್ ನಾನೇ ಹಾಕಿನಿ. ಮತ್ ಇರ್ಲಕ್ ಬಿಡು, ಜಗಳ ತಕ್ಕೊಂತ ಜಗಳ ತಕ್ಕೊಂತ ಅಂತ ಎಟ್ ಮುಚ್ಕೊಂಡ್ ಹೋಗ್ಬೇಕ್ ನಿಮ್ ಹೆಂಡ್ರದು. ಈಗ ಮಗಳು ಬರಾನ ಕಡಕ್ ಪಟಕ್ನ ಕಡಕ್ ಮಾಡ್ರಿ ಹೆಂಡ್ರನ. ಈಗ ನಾ ಎಲ್ಲಾ ಮಾಡಿ ಹಾಕ್ತೀನಿ ನಡಿಯವ. ಯಾವಾಗ ಹಾಕ್ತೀನಿ.
ಅದೇ ಮತ್ತೆ ಮನ್ಯಾಗ ಅಡಿಗೆ ಮಾಡೋರ್ ಇರೋದಿಲ್ಲ, ಮತ್ತೆ ನೀನು ದಾರ್ಸ್ ಹೋಗಿ ಅಕ್ಕ ಹೆಂಗ ಮನ್ಯಾಗ ಸಣ್ಣ ಇರ್ತಾಳ, ಈಗ ಇಟ್ ಮಾಡಿ ಹಾಕ್ತಾಳ್ರಿ ಒಂದ್ ನಾಲ್ಕು ದಿನ ಹೋಗಿ ಬರ್ತೈತಿ ಹೋಗ್ಯಾರ ಅವ್ರು. ಅವ್ರು ಒಂದ್ ದಿನ ಅಂತಿದ್ದೇನ ಹೋರ ನಾ ನೀವು ನಾಲ್ಕು ದಿನ ಹೋರಿ ತಾವ್ರ ಮನ್ಯಾಗ ಹೋಗಿ ಒಂದ್ ನಾಲ್ಕು ದಿನ ರೆಸ್ಟ್ ತಗೊಂಡ್ ಬರ್ರಿ ಅಂತ ಒಂದ್ ದಿನ ನಮ್ ಹೆಂಡ್ರಿಗೆ ಐತಿದ್ದಿ. ನಿನ್ ಮಗಳ ಬರ್ರಿ ಹೆಂಗ್ ಅಂತಿ ನೋಡಿ ನೀನು.
ವರ್ಷದಾಗ ಐದ್ ಸಾವಿರ ರೂಪಾಯಿ ಹೋಕಾರ ಆ ಕಾರ್ಯ ಈ ಕಾರ್ಯ ಆದಿ ಬಂತ್ ಇದು ಬಂತ್ ಅಂತೇಳಿ ನಾಲ್ಕೈದ್ ಸಾವಿರ ರೂಪಾಯಿ ಹಂತಕ್ ತುಡ್ಗಿಲ್ ಇಟ್ಕೊಳೋದು ಹೋಗುದು ಮಾಡ್ತಾರ ಅವ್ರು. ಮತ್ತ ಈಕಿ ಯಾವಾಗ ಯಾವಾಗ ತುಡ್ಗಿಲ್ ಇಟ್ಕೋಬೇಕಪ್ಪ? ಆಕಿ ಗಂಡನ ಮನ್ಯಾಗ ಕೆಟ್ಟ ಆಸ್ತಿನಿ ಬೆರ್ಕಿ ಎಲ್ಲಾ ಬೆರ್ಕಿ ಮಾ ಬೆರ್ಕಿ ಅತ್ತಿ ಬೆರ್ಕಿ ಎಲ್ಲಾ ಗಂಡನ ಬೆರ್ಕಿ ಒಂದ್ ರೂಪಾಯಿ ಕೊಡಂಗಿಲ್ಲ ಆಕಿಗ್ ಬಳಿಗೆ. ಆಗ ಪಾಪ ಒಂದಿಟ್ ಬರಾಗ ನಮ್ಮ ಎಲ್ಲಿ ಹಾಕಕ್ಕದ ಬಳಿ ಸತ್ಯ ಅದು ಹಾಕೊಂಬದ ನಡಿ ಹೇಳು ನಡ್ರಿ.
ಅದೇ ನಮ್ಮ ಮಕ್ಕಳ ಹಂಗ ಮಾತಾಡುದು, ಮಂದಿ ಮಕ್ಕಳಿಗೆ ಅವಕ್ಕೇನ್ ಇದನ್ನೇ ಇರುದಿಲ್ಲ ನೋಡ.
ಮುಸುರಿ ಅವನ್ನ ತಿಕ್ಕಬೇಡ ನಡಿ ಅವ ನಡಿ. ಮಾರಿ ಅದು ತಕ್ಕೊಂತೀನಿ ಹೇಳವ ನಡಿ ನಡಿ.
ಹಾ ನಡಿ. ಅಲ್ಲ ಅವ್ವ ಒಂದಿಟ್ ಬೈದವ ನಿನ್ ಹಂಡವ್ರಿ ಹೊಳ್ಳಿ ಆಕಿಗೆ ಅವಾಗ ಅಂತಿ ಹೊಳೆ ಮಳೆ ಒಂದ್ ಮುಂಜಾನೆ ಬಂದು ಒಟ್ಟು ಕಸ ಹುಡುಗಿವೆ ಒಟ್ಟು ಒಂದ್ ಪುಟ್ ಬಾಂಡೆ ತಿಕ್ಕಿವೆ ಬಿಡವ ಯಾಕ ಅವ್ವ ಬಂದ್ ನಾಲ್ ಸಲ ಆತನ್ನೋಲಿ. ಮತ್ ಹೆಂಡರ್ ಎಟ್ ಕಾಳಜಿ ಮಾಡ್ತೀನಿ ನೋಡು, ಒಂದ್ ಮುಂಜಾನೆ ಬಂದ್ ಹೊತ್ತಾಯ್ತು ಇಲ್ಲೇ ಕೂತೀನಿ.
ಹೋಲ್ ಬಿಡವ ಅದೆಲ್ಲ. ಗಂಡ ಮನೆ ಹೆಂಗದೇವ, ಆರಾಮದಿ ಇಲ್ಲ?
ಹಾ ಅದೇ ನಮ್ದಂಗ್ ಕೇಳ್ತೀಯಪ್ಪ, ನೀ ಮೊದಲು ಹೆಂಡರ್ನ ಕಳ್ಸುದು ಹೆಂಡರ್ನ ಇದು ಮಾಡುದು ಮಾಡು. ನಮ್ದಾಗ ನಾನು ತನ್ನ ಕೇಳಕ್ ಹೋಗ್ಬ್ಯಾರ. ಎರಡ್ ದಿನ ನಾವೇ ನಾಚಿಗೆಟ್ ಬಂದ್ ಕೇಸಿ ಇದ್ದು ಹೋಕ್ಕೇವಿ.
ಏ ಹಂಗ್ಯಾಕಂತಿ ಬಿಡವ, ನಡೀತೆ ಮನ್ಯಾಗ ಸಂಸಾರ ಏನ್ ನಡೀದೆ.
ಹಾ ಮತ್ತ
ಈಗ ನೀನ್ ಹೆಂಗ್ ಬಂದಿ ಮತ್ತ ಅವ್ರ ಆಸತ್ ಬ್ಯಾಸದ್ ಅವ್ರ ಒಂದ್ ನಾಲ್ಕು ದಿನ ಹೋಗಿ ಬರ್ತೇವೆ ಅಂತ ಹೇಳ್ಕೊಂಡ್ ಹೋದ್ರ ಅದಕ್ಕ ಕಳ್ಸಾಕ್ ಹೋಗ್ಯಾನವ.
ಅಲ್ಲ ಇವತ್ ಒಂದ್ ದಿನ ಇರ್ರಿ, ಮತ್ ಮುಂಜಾನೆ ಹೋಗಾಕತ್ರ ನಾಳೆಗೆ ಅಣ್ಣಾಕ್ ಬರ್ಲಿಲ್ಲ ನಿಮಗ.
ಅಂದಿದ್ರು ನಾವು ಅಂದಿದ್ರು.
ಹಾ
ಯಾಕಕ್ಕ ಯಾವ ಬಂದಿ ಅಕ್ಕ?
ಬಾ ಅಪ್ಪ, ಅವನ ಬಂದೆ, ಎಲ್ಲಿ ಹೋಗಿದ್ದಿ?
ಹೆಂಡತಿ ಕಳ್ಸಾಕ್ ಹೋಗಿದ್ದೆ.
ಹಾ ಅದಕ್ಕ ಹೋಗ್ ಕೇಸಿನ್ ಕಳಿಸಿ ಮತ್ತ ಆಕಿಗೆ ಅನ್ಕದ ಒಂದ್ ತಿಂಗ್ಳ ಅಕ್ಕ ಬಂದಾಳ, ಆಕಿ ಹೋಗತಕ ಬರ್ಬೇಡ ಅಂತ ಹೇಳಿ ಬಂದೇನ ಹೋಗಿ.
ಇಲ್ಲ ಮತ್ತ ಒಂದ್ ಒಂದ್ ತಿಂಗಳು ಹೋಗ್ಯಾಳ ಈಗ ಬರ್ತಾಳ ಮತ್ತ.
ಹಾ ಮತ್ ನೀನು ಹೊತ್ ಮುಂತಾಗ ಬರಲ್ಲ, ಅದಕ್ಕ ನೀನು ಆಕಿನ ಜೋಡಿನ ಹೋಗ್ಯಾನ ಅಂತ ಮಾಡಿದ್ದೆ.
ನೀನು ಹೆಂಗ್ ಬಂದಿ? ಏ ಇಲ್ಲ, ಕಳ್ಸಾನ ಬಂದೆ, ಲೇಟ್ ಆಯ್ತಲ್ಲ ದೂರ ಅದಲ್ಲ.
ಹಾ ಅನ್ಕದನ್ ಬರ್ಬೇಡ ಅಂತ ಹೇಳಿ ಬಂದ್ಬಿಟ್ಟವೇನ. ಅವನು ಇನ್ನ ಈಗ ಬಂದಾನ, ಬಂದ್ ಕೇಸಿಂದ ಇಲ್ಲೇ ಕೂತಾನ.
ಇಲ್ಲ ಬರ್ತಾರ.
ಮತ್ ನೀನು ಬಂದಿ ಅವ್ರಿಗೆ ಅನ್ಕತನ್ ಬರ್ಬೇಡ ಅಂತ ಹೇಳ್ಬಿಡು ಫೋನ್ ಹಚ್ಚಿ.
ಇಲ್ಲ ಇಲ್ಲ ಒಂದ್ ತಿಂಗಳ ತನ ಅಟ್ಟೆ ಇರ್ತಾರ, ಮತ್ ಬರ್ತಾರ.
ಹ್ಮ್ ನಾವ್ ಒಂದ್ ತಿಂಗಳ ತಕ ನಾವೇ ಎಲ್ಲಿ ಇರಾಕ್ ಹೋಗ್ನಪ್ಪಿಲ್ಲ, ನಮ್ಮನ್ ಹದಿನೈದ್ ದಿನ ಬಿಡಂಗಿಲ್ಲ. ನೀವ್ ಒಂದ್ ತಿಂಗಳ ಹೇಳಿ ಬಂದೇವಿ.
ಇಲ್ಲ ಚಾಗಿ ಮಾಡ್ಬರ್ರಿ ಮತ್ತೆ. ನಾನು ಅಲ್ಲಿ ತರ ಏನು ನಾಷ್ಟಾ ಮಾಡಿಲ್ಲ ಅವ್ರ ಹಂಗ ಬಂದಿನಿ.
ಮಾಡ್ಕೊ ಹೋಗಪ್ಪ, ಅಲ್ಲೇ ಅವ್ವ ಅದಾಳ ನೋಡು, ನನ್ಗೇನ್ ಏನು ಮಾಡೋದು ಆಗುದಿಲ್ಲ.
ಆರಾಮದಾರ?
ಹ್ಮ್ ಆರಾಮದಾರಪ್ಪ.
ಹ್ಮ್
ಅದೇ ಬ್ಯಾಸರ ಆಗೈತೆ ನಾನ ಒಂದ್ ನಾಲ್ಕು ದಿನ ಹೋಗಿದ್ ಬಾ, ಜಲ್ದಿ ಬಾರ ಹೊಳ್ಳಿ ಒಂದ್ ಎಂಟು ದಿನದಾಗ ಕಳ್ಸ್ಯಾವ.
ಹ್ಮ್ ಹ್ಮ್
ಮತ್ತ ಅವ್ರ ಬರ್ತಕ ಎಲ್ಲಿ ನಿನ್ನಲ್ಲ ಇನ್ನ ಒಂದ್ ತಿಂಗ್ಳು ಹೇಳ್ಯಾನಂತವ.
ಅಲ್ಲಿ ಎಲ್ಲ ಜಾತ್ರೆ ಮಾಡ್ಕೊಂಡ್ ಹೋಗ್ಬೇಕಿಲ್ಲ?
ಏ ಇನ್ನ ದೂರ ಆಕೈತಿ ಅದ, ಮತ್ತ ಇನ್ನೊಮ್ಮೆ ಹೊಳ್ ಕಳ್ಸುದಿಲ್ಲ ಜಲ್ದಿ.
ಹ್ಮ್
ಅಲ್ಲಿ ಮನ್ಯಾಗ ಮಾಡ್ಯಾರ ಯಾರು ಇಲ್ಲ.
ಹ್ಮ್ ಯಾಕೋ ಚಾ ಆಗಿಲ್ಲ ಏನ ನಿಂದು?
ಅಯ್ಯೋ ಮಾಡ್ತೀನಿ ತಡಿಯಪ್ಪ, ಇನ್ನ ಈಗ ಬಂದ್ ಮಾರಿ ತಕೊಂಡ್ ನೀ ಒಳಗ್ ಬಂದ್ ಚಾ ಕಿಟ್ಟಿನಿ, ಕುದ್ದಾರ ಕುಡಿಲಿ. ಎಷ್ಟ್ ರಾಕ್ಷಿಗತೆ ಬಡ್ಕೊಂತೀರಲ್ಲ, ಮಾಡಕ್ ಬರುದಿಲ್ಲ.
ಹ್ಮ್
ನಮ್ಮ ದೊಂಕೊಂಬಂದ್ಲು ಇನ್ನ ಈಗ ಚಾ ಮಾಡ್ಬೇಕಂತ ಹೇಳ ನಂಗಲ ಆತ್ ಬಂದ
ಹ್ಮ್.
ಅಲ್ಲ, ಒಬ್ಬಾಕಿನ ಇಟ್ಕೋಬೇಕು, ಒಬ್ಬಾಕಿನ ಕಳಿಸ್ಬೇಕಪ್ಪ.
ಅಂತ ಹೇಳಿ.
ಇಬ್ಬರನ್ನ ಕಳ್ಸಿದ್ರ ಈಗ ನಾ ಬಂದೆ ಬೇಸ ಐತೆ ಆಕಿಗೆ. ಬಗ ನಾ ಬರ್ಲಿಕ್ಕಂದ್ರ ದಗಕ್ ಹೋಗಿ ಬಂದ್ ಅಗ್ನ ಮಾಡ್ಬೇಕಂತ ದಗದ.
ಇಲ್ಲಪ್ಪ, ಹಂಗಿಲ್ಲದ. ಇಲ್ಲ.
ಹ್ಮ್
ಇಲ್ಲ, ಅದಕ್ಕಂತ ಕಳ್ಸ್ಲಿಲ್ಲ ಅವ್ರ. ಏನೋ ದೇವ್ರ ಮಾಡ್ತಾರತ್ತ, ಅದಕ್ಕ ಬಂದ್ ಹೋರಿ ಅಂತಂದಿದ್ರು.
ಹ್ಮ್
ನಮಗೂ ಹೋಗೋದ್ರು ಮತ್ತೆ ಇಲ್ಲಿ ಮನ್ಯಾಗ ನಡೀತದಲ್ಲ ತಿರುಗಿ, ಅದಕ್ಕ ನೀವು ಹೋಗಿ ಬರ್ತೀರ ಅವ್ರ ಅವ್ರು ಬರಾಕತ್ತಿದ್ರು.
ಒಬ್ಬರನ್ನ ಇಟ್ಕೋಬೇಕು, ಒಬ್ಬರನ್ನ ಕಳ್ಸ್ಬೇಕು. ಆಕಿ ಅವ್ವ ಏನ್ ಮನ್ಯಾಗ ಇರ್ತಾಳ, ಆಕಿನ ದಗಕ್ ಹೋಗ್ಕಳ. ಒಬ್ಬರು ಇರ್ರಿ, ಮತ್ ನಾಲ್ಕು ದಿನ ಬಿಟ್ಟು ಒಬ್ರು ಹೋಗಾಕತ್ತೀವಿ ಅನ್ಬೇಕು.
ಹಿಡಿಯವ ಕುಡಿ.
ಅವ್ರ ಕೊಡ.
ಅವ್ರಿಗೇನ್ ಕೊಡ್ತೀಯವ? ಹೆಂಡ್ರ ಮನೆ ಕಳ್ಸಿ ಹೇಳಿ ಕುಂದಿರ್ತಾರ. ನನ್ ಹಾಟ್ಯಾಗಳು ಚಾ ಕುಡಿ ಚಾ ಕುಡಿ ಅಂತ, ಚಾ ಕೊಡೋ ಅದನ್ನ ಕೊಡೋ ಅಂತ ಹೇಳಿ ಕುಂತ ಬಿಡ್ತಾರ. ಸುಗಾರಪ್ಪ
ಹೌದ್, ಇಟ್ಟೆ ನೋಡು, ಒಂದ್ ಕಪ್ ಒಂದ್ ಕಪ್ ಚಾ ಬೇಡಿದ್ರು ಒದಾಡ್ ಚಾಲು ಮಾಡ್ಬಿಡ್ತಾವ.
ಇರಲ್ಲ ಮತ್ ಏನ್ ಮಾಡೋದು? ಮತ್ ದಗಕ್ ಹೋಗಿ ಬಂದ್ರೆ ಬ್ಯಾಸರ ಆಗಿರ್ತೈತಿ ಅಂತ ಬಿಡು.
ಇವ್ರಂತ್ರು
ಹ್ಮ್
ಇವ್ರಂತ್ರ ಹಂಗ ಮಾಡ್ತಾರ. ನನ್ ಹಾಟ್ಯಾಗಳು ಒಬ್ರ ಒಬ್ರಕಿನ ಒಬ್ರು ಬಲ ಅದಾರ. ಮುಂಜಾನೆ ಒಂದ್ ಕೊಡ ನೀರ್ ತುಂಬಂಗ್ಲ, ಅಂಗ್ಳ ಕಸ ದಪ್ಪಂಗ್ಲ ಎಲ್ಲಾ ನಾನ ಮಾಡಿ ಈಡೇರ್ಸಿಟ್ಟು ಹೋಗ್ಬೇಕಾಗಿತ್ತು ನೀ ಬರೋಕ.
ಹ್ಮ್ ನೋಡ,
ಹಿಂಗ್ ಮಾಡ್ತಾರ ನನ್ ಹಾಟ್ಯಾಗಳು. ಸಾಕಾಗ್ಯದ ಇವ್ರ ಸಂಬಂಧ. ಇವ್ರನ್ನೆಲ್ಲಾರ ಹೊಡ್ದೊಡ್ದು ಜೀತ ಇಡೋದಿತ್ತು. ಎಮ್ಮಿ ಕಾಯಕರ ಏನ್ ಕತ್ತಿ ಗಿತ್ತಿ ಕಾಯಕ ಇಡೋದಿತ್ತು.
ಸಲಿಗೆ ಕೊಟ್ಟಿವ ಮೊದಲಿದ್ದ.
ಏನ್ ಮಾಡ್ತೇವ ಇವ್ರ ಸಂಬಂಧ ಸಾಕಾಗ್ಯದ ನನ್ ಹಾಟ್ಯಾಗಳ ಸಂಬಂಧ. ಯವ್ವ ಸಾಕಾಗ್ಯದವ ಯವ್ವ, ನಮಗೂ ಮಿಕ್ಕಿ ಬಿಟ್ಟದ ದಗ್ದ ಮಾಡಿ ಮಾಡಿ ಮಾಡಿ. ಸಣ್ಣರಿದ್ದಾಗಿತ್ರ ಎಟ್ಟು ಇರ್ಲಿ ಬಿಡು ಇರ್ಲಿ ಬಿಡು, ಗಂಡಸ್ ಮಕ್ಳು ಮಾಡ್ಕೊಂತಿರ್ತಾವು ಅಂತ ಹೇಳಿ ಮಾಡಾಕತ್ತಾನ ಮಾಡ್ತಾವ್ರು. ಹೆಂಡ್ರ ನಮ್ಮ ಅತ್ತಿ ದೊಣದ್ ಬಂದ ಇದನ್ ಮಾಡ ಅಂತ ಒಂದ್ ಸ್ವಲ್ಪರ ಇದನ್ ಮಾಡಂಗ್ಲವ.
ಹ್ಮ್ ಹ್ಮ್
ಹಂಗ ಮಾಡ್ತಾರ. ಏನ್ ಮಾಡ್ತಿ?
ಇನ್ ದಗದ ಬಿಡಿಸ್ಬೇಕಿಲ್ ನೀವು. ಆಕಿನ ಎಂಡ ಮನ್ಯಾಗ ಕುಂದರ್ಸ್ತೇವೆ, ಆಕಿನ ದಗದ ಕಳಿಸ್ತೇವೆ.
ಮತ್ತ ಅವ್ರ ಒಟ್ಟ ದುಡ್ದೇ ಇಲ್ಲ ಅಂತಾರ, ತವ್ರ ಮನ್ಯಾಗ ಬಿಸಿಲಿಗೆ ಹೋಗಾಕ ಅಲ್ಲಿ ಅಂತಾರ.
ಹ್ಮ್ ಮತ್ತ ವಾಲತ್ ಬಿಟ್ಟವ ಆಕಿಗೆ ಬಿಡವ, ಇನ್ನ ಕಾಲ ಬ್ಯಾನಿಗೆ ಅನ್ಬೇಕು.
ಮತ್ ಸಂಸಾರ ನಡಿಬೇಕು. ನಾವ್ ಮನ್ಯಾಗ ಸಂಘ ಪಂಗ ಮಾಡಿಕೊ ಮಾಡ್ಕೊಂಡೇವಿ, ಸಂಘ ಕಟ್ಟು ಕಟ್ಟು.
ಆಕಿ ಒಬ್ಬಾಕಿ ದುಡದ್ರ ಹಾಕದೇನ?
ಇಲ್ಲಿ ಏಟರ್ ಯಾಕಂದ್ರ ಖರ್ಚಿಗಾರ ಹೊಕ್ಕದ, ನಮ್ ದುಡ್ದ್ರ ಸಂಘರ ಹೊಕ್ಕದ.
ಹ್ಮ್ ಅವ್ರ ದುಡ್ದಿಲ್ಲ ಅಂದ್ರೆ ಸಾವ್ಕಾಶ ಹೋಗಿ ಕುರ್ಪಿ ತಗೊಂಡ ಅವ್ರ ಉಡಾಕ್ ಬೀಳ್ತಾರ ಅಂತ ಹೇಳ್ಬೇಕು ನೀವು.
ಏನ್ ಹೇಳ್ದವ ಏನು ಕೇಳ. ಕಟ್
ಹುದುನಾನ ಹಾಟ್ಯಾಗಳ ಸಂಗನ್ ನೀರ್ ಕಟ್ಟಾಕ ಹೇಳ ನೋಡ್ ಹೋರಿ. ನಾಳೆಗ್ ಮುಂಜಾನೆ ಎದ್ದು ನೀರ್ ಹತ್ತಾಕ ಹೋರಿ ಮನ್ಷ್ಯಾಗ ಒಂದೊಂದ್ ಸಲ್ಕಿ ತಗೊಂಡು. ಇವನ್ ಸಂಬಂಧನು ಸಾಕಾಗ್ಯದ. ಆಗ ಹೆಂಡ್ರಿಗನ ಅಗದಿ ಬಾಳ ಅಡಿಗಿ ಮಾ ಇದು ಏನ್ ಮಾಡ್ದ ಏನಿಲ್ಲ ಅನ್ನೋದು, ನೀರ್ ತುಂಬಿಡುದು, ಕೈ ಕೈಯಾಗ ಎಲ್ಲಾ ಮಾಡ್ತಾನ ಇವ.
ಹ್ಮ್
ಈ ನಾ ಹಟೆ ಆ ಗೌಡ್ರ ನೀರ್ ಕಟ್ಟಾಕ ಎಂಟ್ನೂರ್ ರೂಪಾಯಿ ಪಗಾರ ಬಾ ಬಾ ಜೀವ್ತಾರ.
ಹ್ಮ್
ಹೋದ್ರಲ್ಲ ಸಂತೆ ಅಕ್ಕದ ಎಲ್ಲಾ ಅಕ್ಕದ ಎಲ್ಲಾ ಮೈ ಜಾತ್ರೆ ಬಂದದ.
ಹ್ಮ್
ಆಗ ನೀಟ್ ಬಂದಿಯವ ಯಾವಾಗಾರ ಮಾಡಾಕ್ ಬರ್ತದಿಲ್ಲ. ಇವ ಹೋಗಾಕ್ ಬಂದ.
ಹೋಗ್ಬೇಕಿಲ್ಲ ಮತ್ತ.
ನಾಳೆಗ್ ಹೋಗು, ಆ ನೀರ್ ಹಸಾಕ್ ಹೋಗ್ ನೀನು. ಈ ನನ್ ಹಾಟೆ ಅದನ್ನ ಇದನ್ ತರುದು, ಹೆಂಡ್ರಿ ತಿನ್ಸುದು ಉಣ್ಸುದು ಮಾಡ್ತಾರ.
ಹ್ಮ್
ನನಗೆ ಒಪ್ಪತ್ತ ಏನ್ರ ತಂದ್ ಕೊಡಯಪ್ಪ ಇವತ್ ಬೇಸ್ತಾರ ಐತೆ ಅಂದ್ರ ಒಂದು ಪ್ಲೇಟ್ ಬಜ್ಜಿ ತಂದ್ಕೊಳ್ಳಿಲ್ಲ. ಇದು ಚಂತನ ಹಂಗೆ ದುಡ್ದು ಬಂದೆ. ಇವಂಗೂ ಇವಂದ್ ಐತ್ ನೋಡು, ಆ ಸಂಗನು ನಿಂಗನ್ ಕೊಡಂದು ಅವ್ನ್ ನೀ ಹೋಗು, ನೀನ್ ಇವಂದ್ ಹೋಗು, ಇಬ್ರು ಹೋರಿ ನಾಳೆ ಐತ್ರ ದಗರ್ಕ. ಹೆಂಡ್ರನ್ ಹೋಗ್ಯಾರ, ಹೆಂಡ್ರ ಮುಂದ್ ಕುಂದಿರ್ತೀರಿ, ಹೆಂಡ್ರನ್ ಹೋಗ್ಯಾರ, ಮತ್ತೇನ್ ಮಾಡ್ತೀರಿ? ಕೂತು ನಾನು ಹಾಟ್ಯಾಗೊಳೆ ಇವ್ರ ಸಂಬಂಧ ಮಿಕ್ಕೆದವ ನನ್ಗ ಮಿಕ್ಕೆ ಬಿಟ್ಟದ ಸಾಕಾಗ್ಯದ ನಮಗ.
ಎದಕ್
ಹ್ಮ್ ಯಾಕೆ ಬಿಡು, ಮತ್ ಏನ್ ಮಾಡುದು ಈಗ? ಮೊದಲೇ ರೂಢ ಮಾಡಿ ಹೋಗಂದ್ರ ಹೋಗ್ತಾರನ.
ಮತ್ ಈಗೇನ್ ಹೊಲ ಇಲ್ಲ, ಹೊಲಾನು ಬೆಳಿಲಿಲ್ಲ, ಏನಿಲ್ಲ. ಉಳಿಗಡ್ಡೆ ಹಚ್ಚಿವಿ, ಅದೇನ್ ಏನ್ ಬರ್ತದನ ಹೊಕ್ಕದ, ನೀರ್ ಬಿಟ್ರ ಬರ್ತದ, ಇಲ್ಲ ಅಂದ್ರ ಇಲ್ಲ.
ಹ್ಮ್
ಅದನ್ನು ಇಲ್ಲ, ಏನೇ ಇಲ್ಲ, ಎಲ್ಲ ಒಣಗಿಸ್ ಬಿಟ್ಟಾರವ. ಏನ್ ಮಾಡ್ತಿ?
ಕೆರೆ ನೀರ್ ಬಿಟ್ಟಿರ್ಬೇಕಲ್ಲ ಮತ್ತ.
ಬಿಟ್ರುನು ಅವಿ ನೀರ್ ಹಾಸಿದ್ರ ಹಾಕದದು, ನೀರ್ ಹಾಸ್ಲಿಕ್ಕೆ ಏನ್ ಬರ್ತದ, ಹೊಕ್ಕದದು. ಇವ್ರು ಇವ್ರ ಸಂಬಂಧ ಮಿಕ್ಕ್ಯದ ಇವ್ರಿಗೆ.
ಇಲ್ಲ ಮತ್ತೇನ್ ಬೇರೆ ಏನ್ ಬರ್ತದೇನ?
ಎಟ್ ಕಾಲ್ ಮಾರಿ ತಗೊಂಡ್ ಹೊಡಿಬೇಕ? ನನ್ನ ಹೊಡ್ಯಾರ ಇಲ್ಲ ಬಿಡ್ಯಾರ ಇಲ್ಲ, ಆಜು ಬಾಜು ನೋಡ್ಯಾರ ಮಾಡ್ಕೊಂಡ್ ತಿನ್ಬೇಕು. ಹಿಂಗ್ ಮಾಡ್ಕೊಂತ ಹೋದ್ರೆ ಸಂಸಾರ ಮನೆಯಲ್ಲಾರ.
ಮನ್ಯಾಗ ಈ ನಮ್ಮನ್ನ ಒದರ್ಕೋತ ನಿಂತು ಬಿಡ್ತಾ, ಮನ್ಯಾಗ ಕಾಲ ನಿಂದ್ರದು ನಮಗ.
ಹ್ಮ್
ಹಾ, ಈ ನಮ್ಮನ್ನ ಕದ್ದಿ ಕಡ್ಕೋತ ನಿಂತು ಬಿಡ್ತಾ ಮನ್ಯಾಗ ಬಂದಗಡೆ.
ನಿಮ್ ಹೆಂಡ್ರ ಮನೆ ಹೆಂಡ್ರ ಇದ್ರ ಕದ್ದಿ ಕಡಿಯಂಗಿಲ್ಲ. ಹೆಂಡ್ರ ಇದ್ದಾಗ ನಾನ್ ನಿಮ್ಗೆ ಏನ್ರ ಅಂತೀನೇನ? ಈಗ ನೋಡ್ ಹೆಂಗ್ ದಬಾಯಿಸ್ ಕಳಿಸ್ಬಿಟ್ರಿ, ಏನ್ ಮಾಡಕ್ಕು?
ಏನ್ ಮಾಡ್ರ ಮತ್ತೆ? ಅವ್ರು ನಾಲ್ಕು ದಿನ ರೆಸ್ಟ್ ಮಾಡೋದ್ ಬೇಡ, ಅವ್ರು ಹೋದ್ರೆ ಏನಾಯ್ತು? ಈಗ ಅಲ್ಲಿ ನಾಲ್ಕು ಬಂದಾಗಲ್ಲ ಈಗ ಇಲ್ಲಿ ಮನಿಗೆ.
ಅಕ್ಕ ಬಂದಾಳ, ತಂಗಿ ಬಂದಾಳ, ಅಕ್ಕ ಬಂದಾಳ, ದುಡ್ಡು ದುಡ್ಡು ಮಾಡಿ.
ಹೋಲ್ ಬಿಡ, ಹೆಂಗಾಗ ಬೇನ ಸಿಟ್ಟು ಬರ್ತೈತಿ. ಯಾಕ ಹೋಲ್ ಬಿಡ ಆ ಕಡೆ. ಏನ್ ನಮಗ್ ಬ- ಮಾ- ಮಾಡೋದು ಬಿಡ್ಲಾಕ ಅಲ್ಲಿನೂ ಮಾಡದ ಇಲ್ಲಿನೂ ಮಾಡದ, ನಾವು ಮಾಡಿ ತಿಂದ್ ಹೋಕ್ಕೇವಿ.
ಏನ್ ಮಾಡ್ರೋ
ಏನ್ ನಾಲ್ಕ್ ದಿನ ಇದ್ರ ನಮ್ಗೇನ್ ಕಂಡು ಬರಂಗಿಲ್ಲ.
ಅತ್ತಂಗ್ಯಾರ್ ಬಂದಾರ, ಮಕ್ಳು ಮರಿಗೆ ಒಂದಿಟ್ ಜಂಪರ ಸೀರಿ ಕುಬುಸ ಮಾಡ್ ಕಳ್ಸ್ಬೇಕು. ಜಾತ್ರೆ ಬಂದದವ, ಹುಣ್ಣಿ ಮುಂದ್ ಬಂದಿದಿ, ಇರ್ ಇನ್ನೊಂದ್ ನಾಲ್ಕ್ ದಿನ. ಹೆಂಗಾರ ಸಾಲಲ್ಲಿ ಸಮದಲ್ಲಿ ಯಾವಾಗಾರ ಮಾಡಿ ಕಳಿಸ್ತೀನಿ ನಾನು.
ಮಾಡಿ ಕಳ್ಸೇನ್ ಬ್ಯಾಡ ಅಂದೇನು ಮಾಡಾಕ್ ಮಾಡಿ ಕಳ್ಸು.
ಮಾಡಕಿನ ನಾನೇ, ಸಾಲ ಹರಿಯಕಿನ ನಾನೇ, ದುಡಿಯಕಿನ ನಾನೇ, ಸೊರಕಿನ ನಾನೇ ಅಂತೀರಿ. ಹಿಂಗ ಮಾಡಿ ಕಳ್ಸಂತೀರಪ್ಪ.
ಮತ್ತೆ ಸಂಸಾರ ನಿನ್ನ ಕೈಯಾಗ ಅದ, ದುಡ್ಡು ನಿನ್ನ ಕೈಯಾಗ ಕೊಡ್ತೀವಿ ನಾವು ದುಡಿದ್ರು.
ದುಡ್ದು ಏಯಪ್ಪ, ಏನ್ ದುಡ್ದಿಯಪ್ಪ? ನೀ ಒಂದ್ ಮೂರ್ ನೂರ್ ದುಡ್ದಿ, ನೀ ಒಂದ್ ಎರಡ್ ನೂರ್ ದುಡ್ದಿ, ಏನ್ ಮಾಡ್ತಿ?
ಹ್ಮ್
ಅವಕ್ ಸಾಲಂಗಿಲ್ಲ. ಇದಕ್ಕ ಬರೀ ಕಾಯಿಪಲ್ಲೆ ಬರುದಿಲ್ಲ. ಈಗ ಏನ್ ತರ್ತಿ? ಇಪ್ಪತ್ ರೂಪಾಯಿ, ಮೂವತ್ ರೂಪಾಯಿ, ಐವತ್ ರೂಪಾಯಿ ಪಾವ್ ಕಿಲೋ ಅದಾವು. ಏನ್ ತರ್ತಿ?
ನಿನಗೆ ಹೇಳಿದ್ದಲ್ಲ ನಾ, ಊರದ್ ಮಾಡ್ಕೊಂಡ್ ಕುಂದ್ರ ಸಾಲ ಸೆಗಿನ ತಕ್ಕೊಂಡ್ ತಕ್ಕೊಂಡ್ ಅಂತ ಹೇಳಿ.
ಅಯ್ಯಯ್ಯ, ನನ್ನ ಹಾಟ್ಯಾಗೊಳೆ ತಂತಂದು ನಿಮ್ ಹೆಂಡ್ರಿಗೆ ಹಾಕಿನಿ, ನಿಮ್ ಮಕ್ಳಿಗೆ ಹಾಕಿ. ನಾ ಏನ್ ದುಡ್ಡು ದುಡ್ಡು ಕಟ್ಕೊಂಡು ಏನ್ ಬಂಗಾರ ಬೆಳಿ ಮೈ ತುಂಬ ಮಾಡ್ಕೊಂಡಿನಿ?
ಹೇಳೋಣ ಸಿಟ್ಟು ಬರ್ತದ, ಸೆಗಿನ ತಕ್ಕೋಬೇಡತ್ತ ಹೇಳ್ತಿರ್ತೀನಿ. ಹಂಗ ತಕ್ಕೊಳ್ಳ ನಿಂತಲ್ಲ, ಯಾವ ಸೆಗಿನ ಸಿಗ್ತಾ ಆ ಸೆಗಿನ್ಯಾಗ.
ಸಂಗ್ಯಾಗ ತಕೊಂಡ್ರೆ ನಿಮ್ ಹೆಂಡ್ರಿಗೆ ಅದನ್ನ ಇದು ಮಾಡಿನಿ, ಮೈ ತುಂಬಾ ಮಾಡ್ತೀನಿ, ಮತ್ತೇನ್ ಮಾಡ್ಸ್ಬೇಕು?